ನಾವು ಆ ಸೆಂಟಿಮೆಂಟ್ ಮಾಡ್ತೀವಿ ಸರ್ ಅಂದ್ರೆ, ಇಲ್ಲ ಅನ್ನೇ ಮಾಡಲಿ ಅಂತ ಹೇಳಿದ. ರೀಶೂಟ್ ಮಾಡೋಣ ಬಿಡಿ ಅಂದರು ರವಿಚಂದ್ರನ್. shashikumar ಯುದ್ಧಕಾಂಡದಲ್ಲಿ ಕ್ರೂಡ್ ವಿಲನ್ ಅವನು. ಆ ಸಿನಿಮಾ ನೋಡಿ ಪೊಲೀಸ್ ಅಂತ ಹೀರೋ ಮಾಡಿದ್ದೀನಿ ನಾನು. Malashri ಇಟ್ಕೊಂಡು ಆಲ್ರೌಂಡರ್ ಎಲ್ಲ ಮಾಡಿದ್ದೀನಿ. ಒಂದು ಸೀಸನಲ್ಲಿ ಮೂರು ಸೆಟ್ಟಿಂಗ್, ಮೂರು ಶೂಟಿಂಗ್ನಲ್ಲಿ Malashri ನಾನೇ ಇದ್ದೀವಿ. 6.5 ದಿನದಲ್ಲಿ ಆ ಸಿನಿಮಾ ಮುಗಿಸ್ಕೊಟ್ಟೆ. ಆ ವೀಲ್ ಚೇರ್ ಅದೆಲ್ಲ 3-4 ಅವರ್ಸಲ್ಲಿ ಮಾಡಿದಂಥ ಹಾಡುಗಳು ಅದೆಲ್ಲ.
ಹೌದು ಹೌದು
ಜನಾರ್ದನ್ ಲಾಡ್ಜಲ್ಲಿ ಒಂದಿನ ನನ್ನ ರೂಮಿಗೆ ಬಂದರು ಅವರೇ. ನಾನು ನಿಮ್ಮ ರೂಮಲ್ಲಿ ಸರ್ ಅಂತ ಹೇಳಿದ್ದೀನಿ ನಾನು. ಅಂದರೆ ನಮ್ಮ ರೂಮ್ ನಮ್ಗೆ ಗೊತ್ತಾಗಲ್ವ, ನಾನು ನಿನ್ನ ನೋಡಿ ಬಂದಿನಪ್ಪ ಅಂತ ಹೇಳಿದ್ರು. 95ವರೆಗೂ shivarajkumar ಪಿಕ್ಚರೇ ಮಾಡಲಿಲ್ಲ. 95ನಲ್ಲಿ ಫಸ್ಟ್ ಪಿಕ್ಚರ್. ಅದಕ್ಕೆ ಇಂಡಸ್ಟ್ರಿ ಸಕ್ಸಸ್ ಆಗಿದ್ದು, ನಿರ್ಮಾಪಕರು ಉಳ್ಕೊಂಡಿದ್ದು, ಟೆಕ್ನಿಷಿಯನ್ ಬದುಕಿದ್ದು, ಸಹ ಕಲಾವಿದರು ಜೀವನ ಮಾಡಿದ್ದು, ತವರಿಬಾ ತಂಗಿ ಅವರೇ ಓಕೆ ಮಾಡಿದ್ದು, ಅಣ್ಣ ತಂಗಿ ಅವರೇ ಓಕೆ ಮಾಡಿದ್ದು.
ಅಲ್ವಾ? ಹ್ಞೂ
ಅವರು ಅಲ್ಲೇ ಜಡ್ಜ್ಮೆಂಟ್ ಕೊಡಲ್ಲ, ಇಬ್ಬರು ಆಚೆ ಹೋಗ್ತಾರೆ ಅಣ್ಣ ತಮ್ಮಂದರು.
ಹ್ಞೂ
ಅವ್ರು ಹೋದ್ಮೇಲೆ ನಮಗೆಲ್ಲ ಕಷ್ಟ ಬಂತು. ಸ್ವಲ್ಪ ಏರುಪೇರು ಆದ್ರೂ ಮೈನಸ್ ಆಗುತ್ತೆ. ತೆಲುಗಿನಲ್ಲಿನೂ ನಮ್ಗೆ ಗೊತ್ತಿರೋ ಒಂದು 20 ಪಿಕ್ಚರ್ ಫ್ಲಾಪ್ ಆಯಿತು. ರವಿಚಂದ್ರನ್ ಅವ್ರದ್ದು ಸ್ಟೈಲ್ ಇರುತ್ತೆ. ಓಕೆ, ನೀವು ಸಾಂಗ್ಸು ಮಾಡ್ಕೊಂತಾರೆ ಗುರು ಬಾಸ್, ಮಾಡ್ಕೊಳ್ಳಿ, ಅವ್ರಿಗೆ ಅದು ಇಂಟ್ರೆಸ್ಟ್, ಅದು ನಾವು ಬೇಡ ಅಂದರೆ ಆಗಲ್ಲ. ಬಟ್ ರಾಮ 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 ಅದು ನಾನು ಕೊರಿಯೋಗ್ರಫಿ ಮಾಡಿದ್ದೀನಿ.
ಓಕೆ, ನೀವೇ ಕೊರಿಯೋಗ್ರಫಿ ಮಾಡಿದ್ದು?
ಅವ್ರು ಫಸ್ಟ್ ಒಪ್ಪಲಿಲ್ಲ.
ಹಾಂ
ನಮ್ಮ ಪ್ರೊಡ್ಯೂಸರು ಇಲ್ಲ ಸಾಯನ್ನೇ ಮಾಡ್ತಾರೆ ಸಾಂಗು ಅಂತ ಹೇಳೋದು. ನಾವು ಮಾಡೋಕ್ಕಾಗಲ್ವಾ, ನೀವು ರೊಮ್ಯಾನ್ಸ್ ಮಾಡ್ತೀವಿ ಸರ್, ನಾವು ಆ ಸೆಂಟಿಮೆಂಟ್ ಮಾಡ್ತೀವಿ ಸರ್ ಅಂದ್ರೆ, ಇಲ್ಲ ಅನ್ನೇ ಮಾಡಲಿ ಅಂತ ಹೇಳಿದ.
ಹಾಂ
ಹೌದಾ, ರೀಶೂಟ್ ಮಾಡೋಣ ಬಿಡಿ ಅಂದರು ರವಿಚಂದ್ರನ್.
ಹ್ಞೂ ಹ್ಞೂ
ರಘುವೀರ್ ಎಸ್ಟೇಟ್ನಲ್ಲಿ ಸೆಟ್ ಹಾಕಿ ಚೆನ್ನಾಗಿ ಶೂಟಿಂಗ್ ಮಾಡಿದ್ದೀನಿ.
ಓಕೆ,
ರವಿಚಂದ್ರನ್ ಸಾಂಗ್ ನೋಡಿ ಗೆಲ್ಲಬೇಕು, ಕಷ್ಟಪಡಬೇಕು, ನಮ್ಮಲ್ಲಿ ಒಂದು ಛಲ ಇರಬೇಕು, ಆವಾಗೇ ಅವರು ನಮ್ಮನ್ನು ಇಷ್ಟಪಡ್ತಾರೆ. ಎಲ್ಲ ಅವ್ರ ಕೈ ಕೊಟ್ಬಿಟ್ಟು ನಾವು ನಿಂತ್ಕೊಂಡು ದೂರ ಇದ್ದರೆ ಅವರು ಇಷ್ಟಪಡಲ್ಲ, ಎಸ್ಕೇಪಿಸ್ಟ್ ಅನ್ಕೊತಾರೆ.
ನಿಜ. ನೀವು ಕನ್ನಡದಲ್ಲಿ ಆಲ್ಮೋಸ್ಟ್ ಸೆಂಟಿಮೆಂಟಲ್ ಡೈರೆಕ್ಟರ್ ಅಂತಲೇ ಫೇಮಸ್. ಆದರೆ ಬಹಳಷ್ಟು ನಿಮ್ಮ ಸಿನಿಮಾ ಜರ್ನಿ ನೋಡಿದಾಗ ನೀವು ಬೇರೆ ಬೇರೆನೂ ಮಾಡಿದ್ದೀರಿ. ಕಾಮಿಡಿ, ಆವಾಗಲೇ ಮಾತಾಡಿದಾಗೆ ಕಾಮಿಡಿ ಮಾಡಿದ್ದೀರಿ, ಭಕ್ತಿ ಪ್ರಧಾನ ಮಾಡಿದ್ದೀರಿ.
ಡಿವೋಷನ್.
ನೀವೊಬ್ಬ ನಿರ್ದೇಶಕರಾಗಿ ನಿಮಗೆ ಖುಷಿ ಕೊಡೋದು ಯಾವುದು ಅಂತ?
ಈಗ ಹಾರ್ಟ್ ಆಪ್ರೇಷನ್ ಮಾಡೋ ಡಾಕ್ಟ್ರ್ ಇರ್ತಾರೆ, ಕಣ್ಣು ಆಪ್ರೇಷನ್ ಮಾಡೋ ಡಾಕ್ಟ್ರ್ ಇರ್ತಾರೆ, ಕಿವಿ ಆಪ್ರೇಷನ್ ಮಾಡೋ ಡಾಕ್ಟ್ರ್ ಇರ್ತಾರೆ.
ಸ್ಪೆಷಲಿಸ್ಟ್ಗಳು.
ನಾನು ಅಲ್ಲಿ ಆಲ್ರೌಂಡರ್. ನಾನು
ಹಾಂ,
ಭಕ್ತಿ ಪ್ರಧಾನದಲ್ಲಿನೂ ನಾಗದೇವತ ಅನ್ನೋದನ್ನು ತಾರಾಪದಕ್ಕೆ ತೊಗೊಂಡೋಗಿದ್ದೀನಿ, Sai baba ಅನ್ನೋದು ತಾರಾಪದ ತೊಗೊಂಡೋಗಿದ್ದೀನಿ, ಕಾಮಿಡಿ ವರ್ಷ ಗೋಲ್ಮಾಲ್ ರಾಧಾಕೃಷ್ಣ, ರಾಮಕೃಷ್ಣ ಪಾರ್ಟ್ 2, ಸಮಯಕ್ಕೊಂದು ಸುಳ್ಳು ತಾರಾಪದ ತೊಗೊಂಡಿದ್ದೀನಿ. ಸೆಂಟಿಮೆಂಟ್ ಅಂದರೆ ಅಣ್ಣ ತಂಗಿ ತವರಿಬಾ ತಂಗಿ ಅಂತ ಇನ್ನು ಮಾಡೋಕ್ಕಾಗಲ್ಲ ಲೆವೆಲ್ ತೊಗೊಂಡೋಗಿದ್ದೀವಿ. ಕಮರ್ಷಿಯಲ್ ಅಂದರೆ ಪೊಲೀಸ್ ಹೆಂಡತಿ, ಗೃಹ ಪ್ರವೇಶ, ಕಿತ್ತೊಂದು ಒಳ್ಳಿ, Malashri ಮಾಮಶ್ರೀ ಎಲ್ಲೋ ತೊಗೊಂಡೋಗಿಟ್ಟಿದ್ದೇವೆ ನಾವು ಮಾರ್ಕೆಟ್ನಲ್ಲಿ.
ಹೆಸರುಗಳು ಹೇಳ್ತಾ ಹೋದ್ರೆ ನನಗೆ ಒಂದೊಂದು ಸಿನಿಮಾದ್ದೇ ಒಂದೊಂದು ಸ್ಟೋರಿ ಮಾಡ್ಬೋದು ಅಂತ ಅನ್ಸುತ್ತೆ, ಅಷ್ಟಿದೆ.
ಎಲ್ಲೋ shashikumar ಯುದ್ಧಕಾಂಡದಲ್ಲಿ ಕ್ರೂಡ್ ವಿಲನ್ ಅವನು, ಡಿಸ್ಕೋ ಶಾಂತಿಯವರು.
ಹೌದು.
ಆ ಸಿನಿಮಾ ನೋಡಿ ಪೊಲೀಸ್ ಅಂತ ಹೀರೋ ಮಾಡಿದ್ದೀನಿ ನಾನು.
ಹೌದು.
ನನಗೆಷ್ಟು ಕಾನ್ಫಿಡೆನ್ಸು, ಅಹಂಕಾರ ಇರಬೇಕು.
ಆಮೇಲೆ ಆ ಸಿನಿಮಾ ನೋಡುವಾಗ shashikumar ಕಾಮಿಡಿನೇ ಇಷ್ಟ ಆಯ್ತು ಜನಕ್ಕೆ. ಪೊಲೀಸ್ನಂತ.
ದೇವರಾಜು ಆ ಡಿಸ್ಕೋ ಸಾಂಗ್ ಯಾವುದರಲ್ಲಿ ಕ್ರೂಡ್ ವಿಲನ್ ಅವನು.
ಹ್ಮ್ ಹೌದೌದು, ಅವ್ರು ವಿಲನ್ ಆಗೇ ಬಂದವರು.
ಅಂಥವನ್ನ ಪೊಲೀಸ್ ಅಂತನಲ್ಲಿ ಒಂದು ಡಿಫರೆಂಟ್ ಕ್ಯಾರೆಕ್ಟರ್ ಮಾಡಿ, ನೆಕ್ಸ್ಟ್ ಗೃಹ ಪ್ರವೇಶ ಹೀರೋ ಮಾಡಿ, ಎತ್ತಕರ್ನಲ್ಲಿ ಹೀರೋ ಮಾಡಿ, ಅವನ್ನು ಬೇರೆ ತಂದಿದ್ವಿ ನಾವು. ಈಗ Malashri ಇಟ್ಕೊಂಡು ಆಲ್ರೌಂಡರ್ ಎಲ್ಲ ಮಾಡಿದ್ದೀನಿ.
ಹೌದು, Malashri ಜೊತೆ I think highest cinema ಮಾಡಿದವ್ರು ಸರ್ ನೀವು.
Malashri ಇಟ್ಕೊಂಡು ಹೌದು
ಅವತ್ತಿನ ಕಾಲಕ್ಕೆ Malashri ತುಂಬ ಬ್ಯುಸಿ ಇದ್ದ ನಟಿ, 3 ದಿನಕ್ಕೆ 3 3 ಸ್ಕೆಡ್ಯೂಲ್ ಮಾಡ್ತಿದ್ರು ಅಂತ ನಾನು ಅವ್ರ ಬಗ್ಗೆ ಕೇಳಿದೆ.
ಹೌದು. ಒಂದು ಸೀಸನಲ್ಲಿ ಮೂರು ಸೆಟ್ಟಿಂಗ್, ಮೂರು ಶೂಟಿಂಗ್ನಲ್ಲಿ Malashri ನಾನೇ ಇದ್ದೀವಿ, ಬೇರೆ ಬೇರೆ ಪಿಕ್ಚರು.
<laughs> ಬೇರೆ ಬೇರೆ ಸಿನಿಮಾ
ಅಂಥ ಪರಿಸ್ಥಿತಿ ಆ ಕಾಲದಲ್ಲಿ. ಯಾಕಂದರೆ ಗೃಹ ಪ್ರವೇಶಕ್ಕೆ 6.5 ದಿನ ಡೇಟ್ ಕೊಟ್ಟಿದ್ದಾರೆ ಅವರು ಅಷ್ಟೇ.
ಅಷ್ಟೇ ಇಡೀ ಸಿನಿಮಾಗೆ.
6.5 ದಿನದಲ್ಲಿ ಫಿನಿಶ್ ಮಾಡಿ ಕೊಟ್ಟಿದ್ದೀನಿ ನಾನು. 6.5 ದಿನ ಹೆಂಗಂದರೆ KSR Das ಅವರು ಅರ್ಜುನ್ ಸರ್ಜಾ ಪ್ಲಸ್ Malashri ಒಂದು ಪಿಕ್ಚರ್ ಮಾಡಿದ್ದಾರೆ, ಹಾವು ಸಿನಿಮಾ.
ಹಾಂ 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 ಇದು
ಶೆಡ್ಯೂಲ್ ಹಾಕಿದ ಮೇಲೆ ಒಂದು 5-6 ದಿನ ಉಳಿತೆ ಸೇವನಾಗ ಕರೆಕ್ಟ್ ನಮ್ಮ ಗುರುಗಳದು.
ಶಿವನಾಗ ಇರಬೇಕು. ಹ್ಞೂ ಹ್ಞೂ ಹ್ಞೂ
ಒಂದಿನ ಮನೆಗೆ ಬಂದರು, ಏನು ಗುರುಗಳೇ ಬೆಳಗ್ಗೆ ಬೆಳಗ್ಗೆ ಈ ಕಡೆ ಬಂದ್ರಂತೆ, ಏನು ಶೆಡ್ಯೂಲ್ ಹಾಕಿದ್ದೀನಿ, ಒಂದು 5-6 ದಿನ ಉಳಿತಾ ಇದೆ, ಸಾಂಗ್ಸ್ ಬೀಟ್ಸ್ 2-3 ಸಾಂಗ್ ಆ್ಯಡ್ ಮಾಡಿ ಚೆನ್ನಾಗಿ ಮಾಡಿ ಗುರುಗಳ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಕಣೋ, ಒಂದು ಪಿಕ್ಚರ್ ಮಾಡಿಕೊಡಿ ನೀವು ಅಂತ ಕೇಳಿದರು. 5-6 ದಿನ. ಅದು ಹೆಂಗೆ ಗುರುಗಳೇ ನೀನು ಸುಮ್ಮನೆ ಇರು ಗುರುಗಳೇ, ಇಲ್ಲ ನೀನು ಮಾಡ್ತಿ ಕಣೋ ಮಾಡಿ ಅಂತ. ಗೃಹ ಪ್ರವೇಶ 6 ದಿನ ಆದ್ಮೇಲೆ ಹಾಫ್ ಡೇ ಬೇಕಾಯಿತು, ಹಾಫ್ ಡೇ ಕೊಟ್ಟಿದ್ದಾರೆ. 6.5 ದಿನದಲ್ಲಿ ಆ ಸಿನಿಮಾ ಮುಗಿಸ್ಕೊಟ್ಟಿದ್ದಾರೆ.
ಹೆಂಗೆ ಸರ್ ಆಗೆಲ್ಲ ದಿನಕ್ಕೆ ಎಷ್ಟು ಸೀನ್ ಶೂಟ್ ಮಾಡ್ತಿದ್ರಿ? ಈಗೆಲ್ಲ ಶಾರ್ಟ್ಸ್ ಅಂತ ಹೇಳ್ತಾರೆ, ದಿನಕ್ಕೆ 4 ಶಾರ್ಟ್ ತೆಗೆದ್ವಿ, 5 ಶಾರ್ಟ್ ತೆಗೆದ್ವಿ ಅಂತ ಒಂದು ದಿನಕ್ಕೆ.
ಒಂದು 7-8 ಸೀನ್ ಮಾಡುವ ನಾವು ಒಂದು 500, 550, 800 ಲೆಂತ್ ತೆಗೆಯೋನು ನಾನು.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ಸಲ 700, 800, 1000 ಫೀಟ್ ತೆಗೆದೀನಿ. ಸತ್ಯನಾರಾಯಣ ಸ್ವಾಮಿ ಸಾಂಗ್ ಎಲ್ಲ ಇದಲ್ಲ, ಆ ವೀಲ್ ಚೇರ್ ಅದೆಲ್ಲ 3-4 ಅವರ್ಸಲ್ಲಿ ಮಾಡಿದಂಥ ಹಾಡುಗಳು ಅದೆಲ್ಲ ಲೈಫ್ ಲಾಂಗ್ ಉಳಿತದೆ ಅದು.
ಹೌದು ಹೌದು.
ಇಷ್ಟು ಜನ ಕಲಾವಿದರು, 16-17 ಜನ ಕಲಾವಿದರು, ರೆಡಿಮೇಡ್ ಗಂಡ, ಎಂತೆಂಥ ಹಾಡುಗಳು, ಸಿಂಧೂರು ತಿಲಕ ಇಮ್ಯಾಜಿನ್ ಮಾಡೋಕ್ಕಾಗತ್ತಾ?
ಹ್ಞೂ
ಮ್ಯೂಸಿಕಲ್ಲಿ ಹಿಟ್ಟು, ಸೆಂಟಿಮೆಂಟ್ ಹಿಟ್ಟು, ಮಾಲಾಶ್ರೀನ
ಒಂದು ಹಂತಕ್ಕೆ ನೀವು ಅವ್ರನ್ನ ತುಂಬ ದೊಡ್ಡ ಮಟ್ಟಕ್ಕೆ ಲಿಫ್ಟ್ ಮಾಡಿದವ್ರು ಆ್ಯಕ್ಚುಲಿ.
ಅಂದರೆ ಇಲ್ಲಿ ವಯಸ್ಸು ವರ್ಷ ಒಬ್ಬ ಒಳ್ಳೆಯವ್ರನ್ನ ನಾವು ಉಪಯೋಗಿಸ್ಕೊಂಡ್ರೆ ಸಕ್ಸಸ್ ಕೊಡ್ಬೋದು.
ಹ್ಞೂ
ಒಂದು ಟ್ಯಾಲೆಂಟೆಡ್ ಅವ್ರನ್ನ ನಾವು ಬಳಸ್ಕೊಂಡ್ರೆ ಸಕ್ಸಸ್ ಕೊಡ್ಬೋದು, ಗ್ಯಾರಂಟಿ.
ಹ್ಞೂ
ಬಟ್ ನಮ್ಮ ನೆಗ್ಲಿಜೆನ್ಸಿಂದ ನಾವು ಕಳ್ಕೋಬಾರ್ದು. We must be very sincere, honest ಎಲ್ಲ ಇರಬೇಕು. ಕಥೆ basically I am a writer. ಆ ಕಥೆಗಳು ನಾನೇ ಬರ್ಕೊಳ್ಳೋದ್ರಿಂದ ಕಿತ್ತೂರು ಮದುವೆ ಆದಮೇಲೆ ಹೆಂಡತಿ ಅತ್ಯಾಚಾರ ಗುರಿಯಾದರೆ ಇಟ್ಕೋಬೇಕಾ ಬಿಡಬೇಕನ್ನೋದು ಕತೆ ಅದು.
ಹಾಂ, ಎಂಥ
ಈ ಕಾಲಕ್ಕೆ ಒಪ್ಪಲ್ಲ ಅದು. ಸುಮ್ಮನೆ ಅನುಮಾನ ಪಟ್ಟೆ ಆಚೆ ತಳ್ತಾರೆ ರಾಮಾಯಣ ಕಥೆ ಪ್ರಕಾರ.
<laughs> ನೀವು 86, 87ರಲ್ಲಿ ಕರ್ನಾಟಕಕ್ಕೆ ಬರ್ತೀರಿ, ಕನ್ನಡ ಸಿನಿಮಾ ಮಾಡ್ತೀರಿ. ಆಗ Rajkumar ಅವರು ಆ್ಯಕ್ಟಿವ್ ಆಗಿ ಇದ್ದಂಥವ್ರು, ಇನ್ನೂ ಸಿನಿಮಾ ಮಾಡ್ತಿದ್ರು, ಆಗಿನ್ನೂ ಮಾಡ್ತಿದ್ರು, ಕೊನೆ ಕೊನೆ ಹಂತದಲ್ಲಿ ಆಲ್ಮೋಸ್ಟ್ ಮಾಡ್ತಿದ್ರು.
ಅಂದರೆ
ಅವರ ಕುಟುಂಬದ ಜೊತೆ ನಿಮ್ಮದು ಒಡನಾಟ ತುಂಬ ಚೆನ್ನಾಗಿತ್ತು. ಅಣ್ಣವ್ರ ಜೊತೆ ಹೇಗಿತ್ತು ಒಡನಾಟ ನಿಮ್ಮದು?
ಈ ಮನೆ ಗೃಹಪ್ರವೇಶ ಬಂದರು ಅನ್ನೋರು. ಅದು ಬಿಫೋರು ಜನಾರ್ದನ್ ಲಾಡ್ಜಲ್ಲಿ ಒಂದಿನ ನನ್ನ ರೂಮ್ಗೆ ಬಂದರು ಅವರೇ. ಅವ್ರ ಕಂಪೋಸಿಂಗ್ ನಡೀತಾ ಇದೆ, ನನ್ನ ಇನ್ನೊಂದು ಕಡೆ ನಾನು ರೂಮ್ ತೊಗೊಂಡು ಸ್ಕ್ರಿಪ್ಟ್ ಬರ್ಕೊತಾ ಇದ್ದೀನಿ. ನಾನು ನಿಮ್ಮ ರೂಮಲ್ಲಿ ಸರ್ ಅಂತ ಹೇಳಿದ್ದೀನಿ ನಾನು. ಅಂದರೆ ನಮ್ಮ ರೂಮ್ ನಮ್ಗೆ ಗೊತ್ತಾಗಲ್ವ, ನಾನು ನಿನ್ನ ನೋಡಿ ಬಂದಿನಪ್ಪ ಅಂತ ಹೇಳಿದ್ರು. ನಾನು ಕನ್ಫ್ಯೂಸು, ಶಾಕು.
ಓಕೆ, ನೀವು ತಪ್ಪಾಗಿ ಬಂದಿದ್ದೀರ ಅಂತ ನೀವು ಅಂದ್ಕೊಂಡು ಕೇಳಿದ್ರಿ. ಹಾಂ ಹಾಂ.
ನಿನ್ನ ನೋಡಿಗೆ ಬಂದಿದ್ದೆ, ನಿನ್ನ ಹೆಸರು Sai prakash ಅಲ್ಲ? ಹೌದು ಸರ್, ನಿನ್ನ ನೋಡಿ ಬಂದಿನಯ್ಯ ನಾನು. ಒಳಗೆ ಕರ್ರಿ, ನೀವೇನೋ ಒಂದು ಸಬ್ಜೆಕ್ಟ್ ಮಾಡಿದ್ರಂತೆ, ಏನೋ ಪೇಂಟಿಂಗ್ಸ್ ಮಾಡಿದ್ರಂತೆ, ಉದಯಶಂಕರು ಭಕ್ತವತ್ಸಲ ಸರ್ ಏಟ್ರು ಹೇಳ್ತಾ ಇದ್ದರು. ಇವತ್ತು ಯಾಕೋ ನೆನಪು ಬಂತು, ಒಂದು ಸಲ ನೋಡೋಣ, ನೀವು ಆಲ್ಬಮ್ ಒಂದು ತೋರಿಸ್ರ ಅಂತ ಕೇಳಿದರು.
ಹ್ಞೂ.
ಅದು ಅವ್ರಿಗೆ ನಮಗೆ ಫಸ್ಟು ಭೇಟಿ.
ಭೇಟಿ.
ಆಮೇಲೆ ಗೃಹಪ್ರವೇಶ ಬಂದರು. ಬಾಬಾ ಡಿವೋಟಿ ಅಂತ ಗೊತ್ತಾಯಿತು, ಬಾಬಾ ನೋಡಬೇಕಂತ ಅಂದ್ಕೊಂಡಿದ್ದಾರೆ. ಅಲ್ಲಿ ಈ ಗಲಾಟೆಯಲ್ಲಿ ಹಿಂಗೆ ನಡೀತಾ ಇದೆ ಹೊರತು 95ವರೆಗೂ shivarajkumar ಪಿಕ್ಚರೇ ಮಾಡಲಿಲ್ಲ. 95ನಲ್ಲಿ ಫಸ್ಟ್ ಪಿಕ್ಚರ್ ಗಡಿಬಿಡಿಯಲ್ಲಿ ಜನರು ಒಂದು ಸ್ಟಾರ್ಟ್ ಮಾಡಿ ಏಪ್ರಿಲ್ 6 ರಿಲೀಸ್ ಮಾಡಿದ್ವಿ.
ಗಡಿಬಿಡಿ ಅಳಿಯ. ಹ್ಞೂ.
96 ಡೇಸ್ಗೆ,
4 ಮಂತ್ಸಲ್ಲಿ ಸಿನಿಮಾ ಶೂಟ್ ಮಾಡಿ ರಿಲೀಸೇ ಮಾಡಿ
3 ಮಂತ್ಸ್ 96 ಡೇಸ್. ಅದಕ್ಕೆ ಇಂಡಸ್ಟ್ರಿ ಸಕ್ಸಸ್ ಆಗಿದ್ದು, ನಿರ್ಮಾಪಕರು ಉಳ್ಕೊಂಡಿದ್ದು, ಟೆಕ್ನಿಷಿಯನ್ ಬದುಕಿದ್ದು, ಸಹ ಕಲಾವಿದರು ಜೀವನ ಮಾಡಿದ್ದು, ಜೂನ್ ಆರ್ಟಿಸ್ಟ್ ಬದುಕಿದ್ದು, ಎಕ್ಸಿಬಿಟರ್ ಸಂತೋಷಪಟ್ಟಿದ್ದು, ಡಿಸ್ಟ್ರಿಬ್ಯೂಟರ್ ಹಣ ಮಾಡಿದ್ದು, ಮನೆಗಳು ಮಾಡಿಕೊಂಡಿದ್ದು, ಕಲ್ಯಾಣ ಮಂಟಪ ಮಾಡಿಕೊಂಡಿದ್ದು, ಕಾಂಪ್ಲೆಕ್ಸ್ ಕಟ್ಕೊಂಡಿದ್ದು ಆ ಕಾಲದಲ್ಲಿ.
ಅಲ್ವಾ?
ಅಂಥ ಕಲಾವಿದರಿಲ್ಲ ಇವಾಗ, ಅಂಥ ನಿರ್ಮಾಪಕರಿಲ್ಲ, ಅಂಥ ನಿರ್ದೇಶಕರಿಲ್ಲ, ಅಂಥ ನೋಡೋ ಜನ ಇಲ್ಲ.
ಹ್ಞೂ. ಇಲ್ಲ. Rajkumar ಅವ್ರ ಜೊತೆ ಯಾಕೆ ಸಿನಿಮಾ ಮಾಡಲಿಲ್ಲ ಅಂತ ನಾನು ಕೇಳಿದೆ ನಿಮಗೆ.
ಅದೇನೋ ಗೊತ್ತಿಲ್ಲ, ನಮಗೆ ಋಣ ಇಲ್ಲ. ಎಸ್ ನಾರಾಯಣ ಒಬ್ಬರಿಗೆ ಅದೃಷ್ಟ ಸಿಕ್ತು ನಾವು ನಮ್ಮ ಬ್ಯಾಚಲ್ಲಿ.
ಹಾಂ, ನಿಮ್ಮ ಬ್ಯಾಚಲ್ಲಿ ಅಂದರೆ ನೀವು ಯಾವತ್ತೂ ಮಾಡಬೇಕು ಅಂತ ಅಂದ್ಕೊಂಡಿಲ್ವಾ? ಅಷ್ಟು ಬ್ಯುಸಿ ಇದ್ರಿ ಅನ್ನೋ ಕಾರಣಕ್ಕೆ ಏನೋ ಥಾಟ್ ಬರಲಿಲ್ಲ.
ಏನು ನಮ್ಮ ಟ್ರ್ಯಾಕ್ ನಮ್ಗೆ ಹೋಗ್ತಾ ಇದೆ ಅಷ್ಟೇ. ನಮ್ಮ ಸ್ನೇಹ ಇದೆ.
ಹ್ಞೂ
95 ಬರೀ ಗಡಿಬಿಡಿಯಲ್ಲಿ ಆ ಕಥೆ ಅನ್ನೋರು ವರದಪ್ಪ ಅವ್ರು ಇಬ್ಬರು ಓಕೆ ಮಾಡಿದ ಕಥೆನೇ.
ಹ್ಞೂ
ಗಡಿಬಿಡಿ ಕೃಷ್ಣ ಅವರೇ ರೆಕಮೆಂಡ್ ಮಾಡಿದ್ದು, ತವರಿಬಾ ತಂಗಿ ಅವರೇ ಓಕೆ ಮಾಡಿದ್ದು, ಅನ್ನ ತಂಗಿ ಅವರೇ ಓಕೆ ಮಾಡಿದ್ದು, ತವರಿನ ಸೀರೆ ಅವರೇ ಓಕೆ ಮಾಡಿದ್ದು.
ಹ್ಞೂ. ಕರೆಕ್ಟ್ ಕರೆಕ್ಟ್.
ಈಗ ನಡೀತಾ ಇದೆ, ಏನು ಅವ್ರ ಬಗ್ಗೆ
ಬಟ್ ಅವ್ರ ಜೊತೆಲಿ ಸಿನಿಮಾ ಮಾಡೋಕ್ಕಾಗಿಲ್ಲ.
ಮಾಡೋಕ್ಕಾಗೋದಿಲ್ಲ. Sai baba ಆಸೆ ಇತ್ತು ಅವ್ರ ಕೈಲಿ ಮಾಡಿಸ್ಬೇಕಂತ.
ಹ್ಞೂ.
ಅದು ಫಸ್ಟ್ ಪಾರ್ಟ್ನಲ್ಲೇ ಡಿಸ್ಕಷನ್ ಕಟ್ಟಾಯಿತು. ಪಾರ್ವತಮ್ಮವ್ರು ಒಪ್ಪಲಿಲ್ಲ, ಯಾಕೋ ಪಾರ್ವತಮ್ಮವರು ಬೇಡ ಅಂದರು. ಆವಾಗ ಬಾಬಾ ಬಗ್ಗೆ ಅಷ್ಟು ಪ್ರಚಾರ ಇಲ್ಲ, ಏನಿಲ್ಲ, ಏನೋ ಅಂದ್ಕೊಂಡಿರ್ತಾನೆ, ಬೇರೆ ಕಾರಣ ಇರ್ಬೋದು.
ಹಾಂ, ಇರ್ಬೋದು, ಬೇರೆ ಕಾರಣ ಇರ್ಬೋದು. ಅವರು ರಾಯರ ಭಕ್ತರು ಬೇರೆ ಆಗಿದ್ರು. ವರದಣ್ಣ, Rajkumar, ಪಾರ್ವತಮ್ಮ ಕತೆ ನಾಟ್ ಒಂದು ಎಳೆನ ತುಂಬ ಚೆನ್ನಾಗಿ ಹಿಡಿತಿದ್ರು ಅಂತ ಅವರು ಕತೆ ಸೋಲ್ ಅಂತ ಹೇಳ್ತೀವಲ್ಲ ನಿಮ್ಮ ಭಾಷೆಯಲ್ಲಿ, soul of the story ಬಹಳ ಚೆನ್ನಾಗಿ ಹಿಡಿತಿದ್ರು ಅಂತ.
Soul of the subject,
ಅವರು ಸೆಲೆಕ್ಟ್ ಮಾಡೋ ಕಥೆಗಳಲ್ಲಿ 99.9% ಸಕ್ಸಸ್ಸೇ ಆಗಿದೆ. ಹೇಗಿರ್ತಿತ್ತು ಅವರ ಸ್ಟೋರಿ ಕೇಳೋತ್ತೆ? ನೀವು ಭಾಳಷ್ಟು ಜನರನ್ನು ಕೇಳಿದ್ದೀರಿ. ನೀವೊಬ್ಬ ನಿರ್ದೇಶಕರಾಗಿ ಹೇಗೆ ವರದಣ್ಣ, Rajkumar, ಪಾರ್ವತಮ್ಮ, ಈಗ ಗಡಿಬಿಡಿ ಕೃಷ್ಣ
ನಮಗೆಲ್ಲ ಪಾರ್ವತಮ್ಮ ಅವ್ರು ಬಂದಿಲ್ಲ, ವರದಪ್ಪ ಅವ್ರು ಅಣ್ಣವ್ರು ಮಾತ್ರನೇ.
ಬಂದಿಲ್ಲ. ಹ್ಞೂ
ಗಡಿಬಿಡಿಗೆ ಹೇಳಿದ ಮೇಲೆ ಅವರು ಅಲ್ಲೇ ಜಡ್ಜ್ಮೆಂಟ್ ಕೊಡಲ್ಲ, ಇಬ್ಬರು ಆಚೆ ಹೋಗ್ತಾರೆ ಅಣ್ಣ ತಮ್ಮಂದರು.
ಹ್ಞೂ
ಹೋಗಿ ಎಲ್ಲ ರೌಂಡ್ ಗಿಂಡೆಲ್ಲ ವಾಕಿಂಗ್ ಮಾಡಿಕೊಂಡು ಕಾಫಿ ಗೀಫಿ ಎಲ್ಲ ಕುಡಿದು ನಿಧಾನವಾಗಿ ಬರ್ತಾರೆ. ಅಷ್ಟೊತ್ತಿಗೆ ನಮ್ಮ BP rice ಆಗ್ತಾ ಇರುತ್ತೆ, ಏನು ಹೇಳ್ತಾರೋ ಏನು ಅಂತ.
ಹೇಳ್ತಾರೋ ಇಲ್ವೋ, ಒಪ್ತಾರೋ ಇಲ್ವೋ ಅಂತ.
ಬಂದ ಮೇಲೆ ಒಂದೇ ಹೇಳಿದ್ದಾರೆ, ತುಂಬ ಅದ್ಭುತವಾಗಿದೆ, ಹಿಂಗೆ ಮಾಡಿ ಅಂದರು.
ಹ್ಞೂ ಹ್ಞೂ
ಗಡಿಬಿಡಿಯಲ್ಲಿ ಫಸ್ಟ್ ಕಾಪಿ ನೋಡಿದ್ದಾರೆ, ಎಲ್ಲ ಮಸಾಲ ಹಾಕಿದೆಯಪ್ಪ, ಇನ್ನೇನು ಉಳಿಸಲಿಲ್ಲ, ಹಾಂ ಸೂಪರ್ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ.
ಹ್ಞೂ
ತೋರಿ ಬಾತಂಗಿ ಅಷ್ಟೇ. ಅವರು ಅವ್ರ ಹ್ಯಾಬಿಟ್, ಇಬ್ಬರು ಅಣ್ಣ ತಮ್ಮರು ಆಚೆ ಹೋಗ್ತಾರೆ, ಎಲ್ಲ ಮಾತಾಡ್ಕೊಂಡು ಬಂದು ಹಾಂ ಇದು ಮಾಡ್ಬೋದು ಚೆನ್ನಾಗಿದೆ ಅಂತಾರೆ ಅಷ್ಟೇ. ಜಾಸ್ತಿ ಆರ್ಗ್ಯುಮೆಂಟ್ ಮಾಡಿದ ಕಾರಣ ಇಲ್ಲ ಇಲ್ಲ, ಯಾಕಂದರೆ ಅಷ್ಟಿಷ್ಟ ಆಯ್ತು ಅವ್ರಿಗೆ ಅಣ್ಣ ತಂಗಿ.
ಇಲ್ವೇ ಇಲ್ಲ ಅಲ್ವಾ ಆರ್ಗ್ಯುಮೆಂಟ್ಸ್ ಮಾಡ. ಹ್ಞೂ
ಇದು ಸಿನಿಮಾ ಮಾಡಬೇಕಂದ್ರೆ ಕ್ಲೈಮ್ಯಾಕ್ಸ್ ಹಂಗೆ ಇರಬೇಕು ಅಂತ ಇಷ್ಟೇ ಹೇಳಿದ್ದು. ಇದು ಈ ಕಥೆ ಸಿನಿಮಾ ಮಾಡಬೇಕಂದ್ರೆ ಕ್ಲೈಮ್ಯಾಕ್ಸ್ ಹಂಗೆ ಮಾಡಬೇಕು, ಎಲ್ಲ ಸತ್ತೋಗ್ತಾರಲ್ವಾ, ಈಗ ಸಿನಿಮಾ ಮಾಡಬೇಕಂದ್ರೆ ಕ್ಲೈಮ್ಯಾಕ್ಸ್ ಹಂಗೆ ಇರಬೇಕು ಅನ್ನೋದು ಅದು ಜಡ್ಜ್ಮೆಂಟ್ ಅವ್ರದ್ದು.
ಹಿಡಿತು. ಹ್ಞೂ ನಿಜ.
ಅವ್ರು ಹೋದ್ಮೇಲೆ ನಮಗೆಲ್ಲ ಕಷ್ಟ ಬಂತು. ಆಟೋಮೆಟಿಕ್ಕಾಗಿ ಏನಾಗುತ್ತಂದರೆ ಭಾಗ್ಯದ ಬಳಗಾರ ಆಗ್ಬೋದು, ಲವಕುಶ ಆಗ್ಬೋದು, ತುಂಬ ಡಿಸಪಾಯಿಂಟೆಡ್ ಫಿಲಿಮ್ಸ್.
ಹ್ಞೂ
ಇನ್ನೂ ಚೆನ್ನಾಗಿ ಮಾಡ್ಬೋದು ನಾವು. ಯಾಕೋ ನಮಗೆ ಹೇಳ್ತೀವಲ್ಲ, ಟೈಮೂ ಎಷ್ಟು ಒಳ್ಳೆಯವರಾದರೂ, ಎಷ್ಟು ಆನೆಸ್ಟ್ ಆದ್ರೂ, ಎಷ್ಟು ಟ್ಯಾಲೆಂಟ್ ಇದ್ರೂ ಎಲ್ಲೋ ಎಡೀತೀವಿ ಅಂತ ಹೇಳ್ತೀವಲ್ಲ ನಾವು.
ಹಾಂ,
ಭಾಗ್ಯದ ಬಳಗಾರ ಅದ್ಭುತವಾದಂಥ ಹಾಡುಗಳು, ಲವಕುಶ ತುಂಬ ಚೆನ್ನಾಗಿ ಖರ್ಚು ಮಾಡಿದ್ದಾರೆ, ಬಟ್ ಎರಡೂ ಪ್ರಯೋಜನ ಆಗಲಿಲ್ಲ ಇಟ್ಕೊಂಡು.
ಇಬ್ಬರು ದೊಡ್ಡ ಸ್ಟಾರ್ನ ಇಟ್ಕೊಂಡು
ಬಟ್ ಏನಂದರೆ ಪ್ರೀತಿಸೇ ಬಿಟ್ಟರೆ ಮಲ್ಟಿ ಸ್ಟಾರ್ ಫಿಲ್ಮ್ಸ್ ಯಾವುದು ಸಕ್ಸಸ್ ಆಗಲ್ಲ ಜನರಾಗಿ. ಪ್ರೀತಿಸೇ ಒಂದು ಸಕ್ಸಸ್ ಆಯಿತು ಆ ಟೈಮ್ಗೆ, ಯಾಕಂದರೆ it is A different ಜೋನರ್ನಲ್ಲಿ cinema first time ಮಾಡಿದ್ದೆಲ್ಲ ವರ್ಕೌಟ್ ಆಯಿತು.
ಜಾನರು ಬೇರೆನೇ ಇತ್ತು.
ನೋಡಿದ್ರೇ ನಿಮಗೆ ಒಂಥರ ಜಮ್ಮನ್ನು, ಈಗ ಈ ಕಡೆ ಸಿಂಪತಿ ಬರುತ್ತೆ, ಆ ಕಡೆ ಹಾರರ್ ಇರುತ್ತೆ, ಹೀರೋಯಿನ್ ಮೇಲೆ ಸಿಂಪತಿ ಬರುತ್ತೆ.
ಹೌದು.
ಸಾಂಗ್ ಪ್ರೀತಿಸೆ ಪ್ರೀತಿಸೆ ಸಾಂಗು ಹಂಸಲೇಖ ವೇವ್ ಆವಾಗ.
ನೀವು ಹೆಚ್ಚು ಮಲ್ಟಿ ಸ್ಟಾರರ್ ಸಿನಿಮಾಗಳನ್ನ ಅಂದರೆ ಹೀರೋ ಸ್ಟಾರ್ ಕಾಸ್ಟ್ ದೊಡ್ಡದಿರ್ತಿತ್ತು, ಇಬ್ಬರು ಅಥವಾ ಮೂರು ಹೀರೋಗಳನ್ನು ಹಾಕೊಂಡು ಮಾಡಿದ್ದು ಕಡಿಮೆ ನೀವು ಆ್ಯಕ್ಚುಲಿ. ಹಂಗೆ ಕಾಂಬಿನೇಷನ್ ಒಂದಷ್ಟು.
It's very difficult to convince ಯಾಕಂದರೆ ಇಬ್ಬರ ಕಥೆ ಹೇಳಬೇಕು ನಾವು, ಇಬ್ಬರು ಜೋಡಿಸೋದು ಕಷ್ಟ ಆಗುತ್ತೆ.
ಏನು ಅನ್ಸುತ್ತೆ ಸರ್ ಒಬ್ಬ ನಿರ್ದೇಶಕನಿಗೆ?
ಅವ್ರದ್ದೇ ಆದಂಥ ಫ್ಯಾನ್ಸ್, ಇವ್ರದ್ದೇ ಆದಂಥ ಫ್ಯಾನ್ಸ್ ಇರ್ತಾರೆ. ಸ್ವಲ್ಪ ಏರುಪೇರು ಆದ್ರೂ ಮೈನಸ್ ಆಗುತ್ತೆ. ತೆಲುಗಿನಲ್ಲಿನೂ ನಮ್ಗೆ ಗೊತ್ತಿರೋ ಒಂದು 20 ಪಿಕ್ಚರ್ ಫ್ಲಾಪ್ ಆಯಿತು. NTR Nageswara ಮಾಡಿದ್ದು, NTR Krishna ಮಾಡಿದ್ದು, ಕೃಷ್ಣ ಸೋಹನ್ ಬಾಬು ಮಾಡಿದ್ದು, I know the history. ತುಂಬ ಕಷ್ಟ, ಕಥೆನೇ ರೆಡಿ ಮಾಡೋದು ಕಷ್ಟ.
ಇಬ್ಬರು ಹೀರೋಗಳಿದ್ದಾಗ ಅವರಿಗಾಗಿಯೇ ಕತೆ ಮಾಡಬೇಕಾಗತ್ತೆ ಅಂತ ಅನ್ಸುತ್ತೆ.
ಸಿನಿಮಾ
ಸಿನಿಮಾಗಾಗಿ ಕತೆ ಮಾಡೋಕ್ಕಾಗಲ್ಲ.
ಸಿನಿಮಾಗೋಸ್ಕರ ಕತೆ ಮಾಡೋಕ್ಕಾಗಲ್ಲ. ಅವ್ರಿಗೋಸ್ಕರ ಮಾಡಬೇಕಂದ್ರೆ ಆಟೋಮೆಟಿಕ್ ವೀಕ್ ಆಗುತ್ತೆ. ಅದಕ್ಕೆ ನೋಡಿ ಫೇಲ್ಯೂರ್ಸ್ ಜಾಸ್ತಿ ಇರುತ್ತೆ, ತುಂಬ ಕಡಿಮೆ ಸಕ್ಸಸ್ ಆಗೋದು.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗೌತಮಿ ಜಾಧವ್. ಸಿನಿಮಾ ಬಗ್ಗೆ ಇನ್ಫಾರ್ಮೇಷನ್ ಮತ್ತು ಎಂಟರ್ಟೈನ್ಮೆಂಟ್ಗೆ dailymadhyama ಅನ್ನುವಂಥ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much.